ನೋಡ್ರಿ ನಮ್ಮ ಪುಟ್ಟ ಮಗಳು.
ದೊಡ್ಡಮ್ಮನ ಪಾಪ ನೋಡ್ಕೊಂಡು, ದೊಡ್ಡಮ್ಮ ಪಾಪ ಹೊಡ್ಸೇನ ನಿನ್ನೆ ನಿನ್ನೆ ಮನೆ ಹೊಡ್ಸೇನ ನೋಡು. ದೊಡ್ಡಮ್ಮ ಪಾಪ ನೋಡ್ಕೊಂಡು ದೊಡ್ಡಮ್ಮ.
ಟೈಮ್ ಕರೆಕ್ಟ್ 10:40 ಆತ್ರಿ. ಬಂದು ಬಾಗಲಕೋಟೆಗೆ. ಯಪ್ಪ, ಆಯ್ತು ರೀ ನನ್ನ ಗಾಡಿ ಅಂತಿಂತು.
ಡಾಕ್ಟರ್ ಏನಂತಾರೆ ಗೊತ್ತೇನ? ಯಾವ ಬುಕ್ದಾಗ ಬರ್ದಿಲ್ಲ ಅದನ್ನ ಕೊಡ್ತೀನಿ ಮಾಡ್ರಿ ಅಂತಂದೆಲ್ಲ ತಿಂಗಳ ಅಂತಾರೆ.
ಟೈಮ್ ಬೇರೆ ಆಗಿತ್ತಲ್ರಿ, ಹಂಗಾಗಿ ನಮ್ಮ ಗಾಡಿ ಮೇಲೆ ಬಂದಿದ್ದು. ಮನದ್ ಏನಾದ್ರು ಬೇಡ, ನನ್ನ ಕೈ ದಿನ ಬರ್ತೀವಿ ನಾವೇನಾರ ಆಪಚ್ಚಿ ಕೈತಾ.
ಅಲ್ಲಿ ಪಪ್ಪಂಗ ಹಿಡ್ಕೊ.
ಮನದ್ ಏನಾದ್ರು ಬೇಡ, ನನ್ನ ಕೈ ಹಿಡ್ಕೊಂಡು. ಓಕೆ, ದೊಡ್ಡ ಎಲ್ಲ ಪಟ್ಟಿ ಐತಲ್ಲ, ಅವಾಗ ದಾಟಿ. ಹೆದರ್ತಾನ ಮಂಗ್ಯ, ಹೆದರ್ತಾನ ಅಂತ ನೋಡ.
Welcome to ನಮ್ಮ ಗದಗ ಭಾಳ ದಿನ ನಂತರ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರ್ರಿ, ಇವತ್ತಿನ ಲಾಗು ಈಗ ಮತ್ತು ನಿನ್ನೆ ಎಲ್ಲಿ ಮುಗ್ದಿತ್ತು ಅಲ್ಲಿಂದನೇ ಲಾಗ್ ಕಂಟಿನ್ಯೂ ಆಗಾಕತ್ತೈತಿ. ಆಮೇಲೆ ನಿನ್ನೆ ಇದೆಲ್ಲ ನೋಡಿದರೆ ನಾವು ನಮ್ಮ ಬಾಗಲಕೋಟೆಯಿಂದ ನನ್ನ ತವ್ರ ಮನೆಗೆ ಪ್ರಯಾಣದ ಲಾಗ ಆಗಿತ್ತು ನಿನ್ನೆ ಲಾಗು. ಆಲ್ಮೋಸ್ಟ್ ಟ್ರಾವೆಲ್ ಲಾಗ ಇತ್ತದು. ಭಾಳ ಜನ ಹೇಳಿದರೆ ಚೆನ್ನಾಗಿತ್ತು ಲಾಗು, ಟ್ರಾವೆಲ್ ಲಾಗು ಅಂತೇಳಿ. Thank you. ಈಗ ನಿನ್ನೆ ಎಲ್ಲಿ ನೋಡಿದ್ರು ಅಲ್ಲಿಂದನೇ ಲಾಗು ಕಂಟಿನ್ಯೂ ಆಗ್ತೈತಿ. ಆದರೆ ಮಿಡ್ಲು ಅಲ್ಲ, ಸ್ಟಾರ್ಟಿಂಗು ಸ್ವಲ್ಪ ನಿನ್ನೆ ಲಾಗಿಂದ ಕೆಲವೊಂದು ಕ್ಲಿಪ್ಸ್ ಹಾಕ್ಕೊಂಡೀನಿ ಅಷ್ಟೇ. ಬರ್ರಿ ಈಗ ಮತ್ತು ನಿನ್ನೆ ಎಲ್ಲಿ ಮುಗಿತು ಅಲ್ಲಿಂದ ಮತ್ತು ಏನೆಲ್ಲ ಐತೆ ಎಲ್ಲನೇ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮಕ್ಕಳೆಲ್ಲ ಇಲ್ಲಿ ಆಟ ಆಡಕತ್ತಿದ್ರು. ನಾವು ಊರಿಗೆ ಬಂದಿದ್ದು ಗುರುವಾರ ಬಂದೀವಿ ರೀ. ಆದ್ರೆ ನಮ್ಮ ಅಕ್ಕಗೆ ಡೆಲಿವರಿ ಆಗಿದ್ದು ಆಲ್ರೆಡಿ 8 ದಿನ ಆಯಿತು. ಅಂದ್ರೆ ಆ ಮಗು ಹುಟ್ಟಿ 8 ದಿನಕ್ಕೆ ನಾವು ಬಂದಿರೋದು. ನಮ್ಗೆ ವಿಷಯನೇ ಗೊತ್ತಿಲ್ಲ ಆ ಅಕ್ಕಗೆ ಡೆಲಿವರಿ ಆಗಿದ್ದು ಅಂತೇಳಿ. ನೀವೆಲ್ಲ ಹೇಳ್ತಿದ್ರಲ್ಲ, ಆದ್ರೆ ಡೇಟ್ ಇನ್ನೂ ಮುಂದೆ ಇತ್ತು. ಆ್ಯಕ್ಚುಲಿ ನಿನ್ನೆಗಿತ್ತು ಡೇಟ್ ಹಾಕಿದ್ದು. ಹಾಗಂದು ಮೋಸ್ಟ್ಲಿ ಚೆಕಪ್ಪಿಗೆ ಹಿಂಗೆ ಬಂದಿರಬೇಕಂತ ನಾವು ಅಂದ್ಕೊಂಡ್ವಿ. ಆದರೆ ಡೆಲಿವರಿ ಆಗಿದ್ದ ವಿಷಯ ನಮಗೆ ಗೊತ್ತಿರಲಿಲ್ಲ, ಅವರು ಕೂಡ ಯಾರೂ ಹೇಳಿರಲಿಲ್ಲ. ಹಂಗೆ ನೀವೆಲ್ಲ ಹೇಳಿದ ಮೇಲೆ ನಂಗೆ ಆವಾಗ ಗೊತ್ತಾಯ್ತು ಮೋಸ್ಟ್ಲಿ ಡೆಲಿವರಿನೇ ಆಗಿರ್ಬೇಕು ಅಂತೇಳಿ. ಬೇರೆಯವರಿಂದ ಆ ವಿಷಯ ಗೊತ್ತಾಗಿದ್ದಕ್ಕೆ ನಾವು ಆಯಿತು ಪಾಪು ನೋಡ್ಕೊಂಬರೋಣ ಬಾ ಅಂತೇಳಿ ನಾವು ಯಜಮಾನ್ರು ನಾವು ಫ್ಯಾಮ್ಲಿ ಸಮೇತ ಬಂದೀವಿ ರೀ.
ಬರೀ ಇಲ್ಲಿ ಏನೆಲ್ಲ ಆಗುತ್ತೆ ಅಂತೇಳಿ ನೋಡೋಣ ಅಂತ ಖುಷಿ ಆಯಿತು. ಯಾವ ಮಗು ಆಗೈತಿ, ಏನಾಗೈತಿ ಎಲ್ಲನೂ ನಿಮ್ಗೆ ಹೇಳ್ತೀನಿ ಅಂತ.
ನಮ್ಮ ನೋಡ್ರಿ, ಹೊಸ ಮನೆಯೊಳಗೆ ರೊಟ್ಟಿ ಮಾಡಕತ್ತ. ಮನೆ ಓಪ್ನಿಂಗ್ ಆದಮೇಲೆ ಫಸ್ಟ್ ನೋಡಕತ್ತೀನಿ ಇಷ್ಟನ್ನು. ಬರ್ರಿ ತೋರಿಸ್ತೇನೆ ಅಂತ. ನಮ್ಮ ಅಕ್ಕ ಪಾಪು ಆಗೈತಿ. ಯಾವ ಪಾಪು? ಹೆಣ್ಣು ಪಾಪು ಆಗೈತಿ. ನಮ್ಮ ಮನೆಯೊಳಗೆ ಅದೇ ಒಬ್ಬಾಕೆ ಇಲ್ರಿ, ಉಳ್ದರೆಲ್ಲ ಗಂಡು ಹುಡುಗರ ಇದು.
ಎಷ್ಟು ಗಂಡ ಇದ್ವು. ಈಗ ಒಬ್ಬ ಆಕಿ ಒಬ್ಬ ಯಾರ್ದಾರ.
ಅವರು ಇಷ್ಟ್ರ ನಡುವ ಐಕೆ ಬೇಕು ಹುಟ್ಟಿಲ್ರಿ.
ಪಿಂಕಿ ಪಿಂಕಿ ಇಬ್ಬರಾದ್ರು ಪಿಂಕಿ ಅದು.
ಪಿಂಕಿ ಪಿಂಕಿಯರು ಇಬ್ಬರಾದ್ರು.
ಎಷ್ಟು? ಆರು ಗಂಡನ? ಆರು ಗಂಡನ? ಎರಡು ಹೆಣ್ಣು.
ಎರಡು ಹೆಣ್ರಿ.
ರೊಟ್ಟಿ ಅಲ್ಲೇ ಒಲೆ ಮ್ಯಾಗ ಮಾಡ್ತಿದ್ದೆ.
ಹ್ಞೂ.
ಅವ್ರು ಹಾಕ್ಯಾರಲ್ಲ ಕುಂಬಾರ ಅಂಗಡ್ಯಾಗ ಚಕ ಚಕ ಹೇಳ್ತದೆ.
ಯೋ, ನೀನೇ ಚಂದ ಆಗ್ತಿದ್ದಿ ಬಿಡ್ಬೆ ಒಲಿ.
ಏ ನಾನು ಅಡ್ಡಾಡ ಬೆರ್ಗಿಲಿಗೆ ಮೊನ್ನೆ ಎದೆ ಮ್ಯಾಗ ಆತಲ್ಲ, ಒಲೆ ತರಕ್ಕಾಗಲಿಲ್ಲ ಮುಂದಿದ್ದು.
ಹ್ಞೂ ಹ್ಞೂ ಈ ಸರಿ ಇದೆಲ್ಲ ಸ್ವಲ್ಪ ಇದಾದ್ಮೇಲೆ ಹಾಕೊಂಬಿಡ್ರಿ.
ಇದೇ ಐತಿ ಇದು ಡಿಲೆವರಿದು ಎಲ್ಲದು ಮುಗ್ದಿದ್ದು.
ಮುಗಿದ್ಮೇಲೆ ನೀನೇ ಹಾಕ್.
ಅಂದ್ರೆ ಒಂದು ವರ್ಷ ಮಟ್ಟ ಹಾಕಕ್ಕೆ ಬರಂಗಿಲ್ಲ ಒಲೆನ.
ಹಾಂ, ಹೌದಲ್ಲ, ಹೊಸ ಮನೆಯಾಗಿ ಒಂದು ವರ್ಷದವರೆಗೆ.
ಹ್ಞೂ, ಇರಕ್ಕೆ. ಹ್ಞೂ, ಅದಕ್ಕೆ ಇಳಕ್ಕೆ ಮೊನ್ನೆ ತಂದು ಹಾಕ್ತಿದ್ದೆ ನಾನು.
ಹ್ಞೂ
ಅದಕ್ಕೆ ಅವರು ಹಾಕ್ಯಾರ. ಇದೊಂದು ವರ್ಷ ಹೆಂಗೆ ಪಿಂಚರ್ ನೀರು ಕಾಸಕ್ಕಾರ ಐತಲ್ಲ.
ಹ್ಞೂ ಬಾ ಬೇ, ಮಾಡ್ತೀನಿ.
ಮಾಡ್ತೀನಿ. ಏನು ತಗೋ, ನಿಮ್ಗೆ ಲೇಟ್ ಆಕ.
ಇಲ್ಲ, ಲೇಟ್ ಏನಾಗಲ್ಲ, ಊಟ ಟೈಮ್ ಕೊಡ್ತೀನಿ ಒಟ್ಟು.
ಹ್ಞೂ.
ನಿನ್ನಷ್ಟು ಫಾಸ್ಟ್ ಅಲ್ಕಿರ ಸ್ವಲ್ಪ ನಿಧಾನ ಆದರೂ ಮುಗಿಸ್ತೀನಿ, ಬೇಕು ಕೊಡು.
ಮಾಡಂತೆ ನಾಳಿದ್ದು ಇವತ್ತು ಮಾಡಕ್ಕೆ ಕುಂತೀನಿ.
ನೀವು ಹಾಂ, ಶಕ್ತಿ ಬರ್ತಾನವ, ವಯಸ್ಸು ಬರ್ತಾನವ ಒಳ ಬಳ.
ನಿಂತಾಗ ಆಗಲ್ಲ ಸುಮ್ಮನೆ. ಹಸಿವೇನ ಅದನ್ನ?
ಇಲ್ಲ, ಅರ್ಶಿಲ್ಲ.
ಕುಡಿಬೇಕದು.
ಎಷ್ಟದು? 7 8 ಬಣತನ
ಹ್ಞೂ, ಎಂಟಾದ.
ಅಷ್ಟು ಮಾಡಿದಿ, ಎಂಟಾದು.
ತನು ತನು ಕೊಟ್ಟಲ್ಲ ಅದು.
ಯವ್ವ, ದೊಡ್ಡಮ್ಮನ ಪಾಪ ನೋಡ್ಕೊಂಡ್ ದೊಡ್ಡಮ್ಮ ಪಾಪ ಹೊಡ್ಸೇನ ನಿನ್ನೆ ನಿನ್ನೆ ಮನೆ ಹೊಡ್ಸೇನ ನೋಡು. ದೊಡ್ಡಮ್ಮ ಪಾಪ ನೋಡ್ಕೊಂಡ ದೊಡ್ಡಮ್ಮ ಆತನ ಸಾಲಿ ತಪ್ಪು ಬಂದ್ಬಿಟ್ರ. ಮಮ್ಮಿ ಎಷ್ಟು ಗೊತ್ತಿ ಮಮ್ಮಿ? ಈ ತಲೆ ಮ್ಯಾವ ಮಮ್ಮಿ ಮಮ್ಮಿ ದೊಡ್ಡಮ್ಮನ ಪಾಪ ಮಮ್ಮಿ ದೊಡ್ಡಮ್ಮನ ಪಾಪ.
ಆಯ್ತು, ನಿನ್ನ ಮುಂದೆ ಅಂತಂದು.
ಹಾಂ, ಮ್ಯಾವ್ ಮ್ಯಾವ್ ಅಂತ ನಿಂತಿದ್ದ.
ಇದನ್ನ ಗೋಳು ಒಂದು ಗೀಟ ಐತವ.
ಸಾಕಾರ ಬೇ ಅವ್ರು ಬೆಳಿತಾ ಹಿಂಗ ಅವ್ರು. ಎತ್ತಿನ ಕೊಬ್ಬರಿ ಉಂಡೆ ನೋಡದ.
ನಿಂಗೆ ಗೋಣ ಹಾಕ್ಬಿಡ್ಬೇಡ, ನನ್ನ ನೋತೈತಿ ಗೋಣ.
ಮುಚ್ಚ, ಸಾಕು, ನಿಲ್ಸು. ಯಾಕೋ ಏನು ಎಲ್ಲಿ ತಿಂದಿ?
ಇಲ್ಲ.
ನೋಡ್ರಿ, ನಮ್ಮ ಮನೆ ಬಂದ ಮನೆ ಓಪನಿಂಗ್ ಆಗಿಂದ ವಾಪಸ್ ಫಸ್ಟ್ ಅನ್ಸುತ್ತೆ ವ್ಲಾಗ್, ಫಸ್ಟ್ ಅನ್ಸೋದನ್ನು ಫಸ್ಟ್ ವ್ಲಾಗ್ ಆಗಿದೆ.
ಹ್ಞೂ ಹ್ಞೂ
ನಮ್ಮ ತವ್ರ ಮನೆ ಹೆಂಗೈತೆ ನೋಡ್ರಿ, ಭವ್ಯವಾದ ತವ್ರ ಮನೆ, ದೊಡ್ಡ ತವ್ರ ಮನೆ, ದೊಡ್ಡದಾಗೈತೆ, ಚೆನ್ನಾಗೈತಿ. ಹೆಂಗೆ ನೀವು ಕಮೆಂಟ್ ಮಾಡ್ರಿ, ನಾನು ಹೇಳೋದಾಯ್ತು. ಇದು ಹಾಕ್ಸಿ ನಮ್ಗೆ ತೋರ್ಸಿನಿ, ಓಪನಿಂಗ್ ದಿವ್ಸ ತೋರ್ಸಿನಿ ಅಷ್ಟೆ.
ಹ್ಞೂ.
ಕೊಡ.
ಅಪ್ಪಾಜಿ ಹಿಂಗೆ ಕಟ್ ಮಾಡೀನಿ, ಅದು ಹೊರಗೆ ಬಿಡವಲ್ದು ಪ್ಯಾಳೆ.
ಕಾಯ್ದಲ್ಲ.
ಹ್ಞೂ.
ಹಾಗೆ ಸ್ನೇಹಿತರೆ, ನಾವು ಮಧ್ಯಾಹ್ನ ಎರಡೂವರೆ ಆಯ್ತೇನ್ರಿ ನಮ್ಮ ಮನೆಗೆ ಹೋದಾಗ. ಅಲ್ಲಿಂದ ನಮ್ಮ ಅಜ್ಜಿನೂ ಬಂದಿದ್ದರು. ಸಾರಿ, ನನಗೆ ನಂದು ಮೊಬೈಲ್ ಒಂದು ಸರಿ ಇಲ್ಲರಿ, ಸ್ಟೋರೇಜ್ ಆಗಿ ಮೊಬೈಲ್ ಫುಲ್ ಸ್ಟ್ರಕ್ ಆಗತೈತಿ. ಯಾವ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕೆ ಆಗಾಕತ್ತಿಲ್ಲ ಸರಿಯಾಗಿ. ಹಾಗಾಗಿ ನಾನು ವಿಡಿಯೋನ ನಮ್ಮ ಜಾಸ್ತಿ ಮಾಡಿಲ್ಲ. ಆಮೇಲೆ ನಮ್ಮ ಅಜ್ಜಿ ಜೊತೆ ಮಾತಾಡ್ಸೋದು, ನಮ್ಮ ಅಜ್ಜಿಗೆ ನಾನು ಮಾತಾಡಿದ್ದು ಯಾವೊಂದು ವಿಡಿಯೋನ ಮಾಡಿಲ್ಲ. ಅಲ್ಲಿ ಏನೆಲ್ಲ ಎಲ್ಲೋ ಒಂದೊಂದಷ್ಟು ನನಗೆ ಎಷ್ಟು ಸಾಧ್ಯನೋ, ಅಂದರೆ ನನ್ನ ಮೊಬೈಲ್ ನನಗೆ ಸಾಧ್ಯ ಇಲ್ಲ, ನಾನು ಸಾಧ್ಯ ಆಕ್ಕಿತ್ತು ನಾನು ಮಾಡ್ಬೋದಿತ್ತು. ಆದ್ರೆ ಮೊಬೈಲ್ ಭಾಳ ಭಾಳ ತೊಂದರೆ ಆಗೈತೆ ರೀ. ಯಾಕಂದ್ರೆ ಈ ಕಡೆ ಸೀರೆದು ಒಂದು ಬಿಸ್ನೆಸ್ ಮಾಡಕತ್ತೀವಲ್ಲ, ಅದ್ರದ್ದು ಟೋಟಲಿ ಹೇಳ್ಬೇಕಂದ್ರೆ ಒಂದೇ ಮೊಬೈಲ್ನಾಗ ಹೆವಿ ಅದಕ್ಕೆ ಲೋಡ್ ಆಗಿ ಆಗಿ ಅದು ಮೊಬೈಲ್ ಇಂದಲ್ಲ ನಾಳೆ ಕಂಪ್ಲೀಟಾಗಿ ಕೈ ಕೊಡಂಗೈತಿ ನನ್ನ ಫೋನು. ಹಾಗಾಗಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಟ್ಕೊಲಿಲ್ಲ. ಎಲ್ಲದು ಆಯಿತು, ಮಾತಾಡಿದ್ವಿ, ಎಲ್ಲ ಸ್ಟೋರಿನೂ ನಾನು ಇದೇ ಲಾಗ್ನಾಗ ಹೇಳ್ಬಿಡ್ತೀನಿ. ಆಮೇಲೆ ಇದು ಊಟ ಮಾಡಕತ್ತಿದ್ವಿ ನಾವು ಮಧ್ಯಾಹ್ನದ ಊಟ. ನಮ್ಮವ್ವ ರೊಟ್ಟಿ ಅದು ಮಾಡಿ ಮುಗಿಸಿದ್ಲು. ನಾನು ಎಲ್ರಿಗೂ ಊಟ ಕೊಟ್ಟೆ. ನಮ್ಮ ಅಜ್ಜಿನೂ ನಮ್ಮ ಅಕ್ಕಂದು ಡೆಲಿವರಿ ಆಗಿ ಡಿಸ್ಚಾರ್ಜ್ ಬಂದಾದಮೇಲೆ ಏನೋ ಮೋಸ್ಟ್ಲಿ ನಾವು ಹೋಗಿರೋ ಹಿಂದಿನ ದಿವಸನೇ ಬಂದಂಗಾಗಿತ್ತು ಮಾತಾಡ್ಸೋಕೆ. ನಿಮಗೆಲ್ಲ ಗೊತ್ತೈತಿ ನಮ್ಮ ಅಕ್ಕನ ಗಂಡನ ಮನೆ ಅಂದ್ರೆ ನಮ್ಮ ಅವ್ವನ ತವ್ರ ಮನೆಗೆ, ಅಂದ್ರೆ ನಮ್ಮ ಹೆಣ್ಣಜ್ಜಿನ. ಹಂಗಾಗಿ ಅವರ ಬಂದಿದ್ದರು ಫಸ್ಟಿಗೆ. ಆಮೇಲೆ ನೆಕ್ಸ್ಟ್ ಡೇನೇ ನಾವು ಹೋಗಿರೋದು. ಈ ರೀತಿ ಇತ್ತು. ಕೇಳಿ ನೀವು ಎಲ್ಲ ಡೀಟೇಲ್ಸು ಇದರಲ್ಲೇ ಹೇಳ್ಬಿಡ್ತೀನಿ ನಾನು. ನಮ್ಮ ಅಕ್ಕಗೆ ಎರಡನೇ ಮಗು ಇದು, ನಿಮಗೆಲ್ಲ ಗೊತ್ತೈತಿ. ಫಸ್ಟ್ನೇ ಮಗು ಪ್ರೀತಮ್, ನಮ್ಮ ತಮ್ಮ ತನ್ಮಯ್ಯನ ಏಜ್ ಅವಂದು. ನಮ್ಮ ತನ್ಮಯ್ಗೆ ಅವ್ನ್ಗೆ 1.5 ತಿಂಗಳು ಅಷ್ಟೇ. ಇದು ಎರಡನೇ ಪಾಪ ನಮ್ಮ ಅಕ್ಕಗೆ ಆಗಿರೋದು. ಹೆಣ್ಣು ಮಗು ಆಯಿತು, ಅದೊಂದು ಖುಷಿ. ನಾನು ನಿಮ್ಗೆ ಅಲ್ಲಿ ಆಗಲ್ಲ ಹೇಳಿಲ್ಲ ಅನ್ಸುತ್ತೆ, ಫಸ್ಟ್ ಕ್ಲಿಪ್ ಒಳಗೆ ಮಿಸ್ ಆಯ್ತು ಅದು. ಹೆಣ್ಮಗು ನಮ್ಮ ಅಕ್ಕಗೆ ಆಗಿರೋದು. ಅಷ್ಟು 6 ಗಂಡು ಹುಡುಗರ ಜೊತೆಗೆ ಇರೋದು ನಮ್ಮ ಮನ್ಯಾಗ. ನಮ್ಮ ಅವ್ವಾಗ ಮೊಮ್ಮಕ್ಳು ಅದ್ರೊಳಗೆ ಅತ್ತೆ ಒಬ್ಬಾಕೆ ಇದ್ಲು ಹುಡುಗಿ, ನಮ್ಮ ಎರಡನೇ ಅಕ್ಕನ ಮಗಳು. ಬಿಟ್ರೆ ಇದೊಂದು ಹುಡುಗಿ ಆಗಿದ್ದು ನಮ್ಮ ದೊಡ್ಡಕ್ಕಗೆ. ಅನ್ಎಕ್ಸ್ಪೆಕ್ಟೆಡ್ ಇದು. ಎಲ್ಲರೂ ನಾವು ಗಂಡು ಮಗುನ ಆಗುತ್ತಂತ ಎಷ್ಟೋ ಅಂದ್ಕೊಂಡಿದ್ವಿ. ನಾವು ನಮ್ಮ ಅನುಭವದ ಮೇಲೆ ಅಂದ್ರೆ ಪ್ರೆಗ್ನೆಂಟ್ ಇದ್ದಾಗ ಏನೆಲ್ಲ ಚೇಂಜಸ್ ಆಗಿರ್ತೈತಲ್ಲ ರೀ, ಗಂಡು ಹೆಣ್ಣು ಅಂತ ಈ ಥರ ಗೊತ್ತು ಮಾಡ್ಕೊತಿರ್ತೀವಲ್ಲ, ಆ ರೀತಿ ಎಲ್ಲ ನೋಡಿದ್ರೆ ನಮ್ಮ ಅಕ್ಕಗೆ ಆಲ್ಮೋಸ್ಟ್ ಗಂಡು ಮಗು ಆಗೋ ಲಕ್ಷಣಗಳೇ ಜಾಸ್ತಿ ಇತ್ತು. ಆದ್ರೆ ಗೊತ್ತಿಲ್ಲ, ಎಲ್ಲದು ಮೀರಿದೊಂದು ಶಕ್ತಿ ಇರುತ್ತಲ್ಲ ರೀ ದೇವರು, ಅದು ಏನಾದರೂ ಇದು ಚೇಂಜ್ ಆಕ್ಕಿರ್ತೈತಿ, ನಾವು ಅಂದ್ಕೊಂಡಂಗೆ ಏನೂ ಇರೋದಿಲ್ಲ. ಆದ್ರೆ ಹೆಣ್ಮಗು ಕೊಟ್ಬಿಟ್ಟ, ಖುಷಿ ಆಯ್ತು. ನಿಜ ಹೇಳ್ಬೇಕಂದ್ರೆ ಶಾಕ್ ಆಗ್ಯದ ಅಲ್ಲನ, ಶಾಕ್ ಅಂದ್ರೆ ಒಳ್ಳೆ ರೀತಿ ಶಾಕ್ ಆಗಿದ್ದು, ಹೆಣ್ಮಗು ಆಯ್ತಲ್ಲ ಅಂತೇಳಿ ಖುಷಿ ಆಯಿತು. ನಮ್ಮ ಮನೆಯೊಳಗೆ ಇಬ್ಬರೇ ಹೆಣ್ಮಕ್ಳು ಇರೋದು, ನಾವು 4 ಜನ ಹೆಣ್ಮಕ್ಳಾದ್ರೆ ಒಟ್ಟು 4 ಮಂದಿ ಹೊಟ್ಟೆಯಲ್ಲಿ ಈಗ 2 ಹೆಣ್ಮಕ್ಳಾಗಿರೋದು ಖುಷಿ ಆಯಿತು. 6 ಜನ ಗಂಡು ಹುಡುಗರೊಳಗೆ ಇಬ್ಬರೇ ಹುಡುಗಿರು, ಖುಷಿ ಆಯ್ತು ಅನ್ನೋದೇ ಜಾಸ್ತಿ ಆಯ್ತು ಅನಿಸ್ತೈತಿ, ಏನು ಮಾಡಲಿ, ಸಾರಿ. ಈಗ ನಾವು ಮಧ್ಯಾಹ್ನದ್ದು ಊಟ ಮಾಡಾಕತ್ತೀವಿ ರೀ. ಫಸ್ಟ್ನೇದು ಸಿಜ್ರಿನ್ ನಮ್ಮ ಅಕ್ಕಂದು, ಎರಡನೇದು ಕೂಡ ಸಿಜ್ರಿನ್, ಗದಗ ಜಿಲ್ಲಾ ಆಸ್ಪತ್ರೆಗೆ ಆಗೈತಿ ಡೆಲಿವರಿ. ಗೊತ್ತಿಲ್ಲ ಅವ್ರು ಯಾಕೆ ವಿಷಯ ಹೇಳಿಲ್ಲ ಅಂತೇಳಿ. ಒಬ್ರಂದ್ರೆ ಒಬ್ಬರು ನನಗೆ ವಿಷಯ ಮುಟ್ಟಿಸಿಲ್ಲ. ನನಗಾಗಿ ಮೂರನೇ ಬೇರೆಯವ್ರ ವ್ಯಕ್ತಿಯಿಂದನ ನಂಗೆ ಗೊತ್ತಾಗಿದ್ದು ನಮ್ಮ ಅಕ್ಕಗೆ ಡೆಲಿವರಿ ಆಗೈತೆ ಅಂತೇಳಿ. ಅದು ಮೊನ್ನೆ ಗೊತ್ತಾಯಿತು. ಹಾಗಾಗಿ ತನ್ನ ಮನೆ ಹೋಗೋಣ ಮಮ್ಮಿ ಹೋಗೋಣ ಮಮ್ಮಿ ಅಂತ ಹಠ ಮಾಡಾಕತ್ತಿದ್ರು. ಹಾಗಾಗಿ ಆ ಪಾಪು ನೋಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಬಂದ್ವಿ. ಆಮೇಲೆ ಇದು ಎರಡನೇದು ಕೂಡ ಸಿಜ್ರಿನ್. ನಾ ಎಲ್ಲೋ ಅಂದ್ಕೊಂಡಿದ್ದೆ ಫಸ್ಟ್ ಮಗುಗೂ ಎರಡನೇ ಮಗುಗೂ ಏನಾದರೂ ಭಾಳ ವರ್ಷ ಗ್ಯಾಪ್ ಇತ್ತಂದ್ರೆ ನಾರ್ಮಲ್ ಆಗ್ಬೋದು ಎರಡನೇದು ಅಂತೇಳಿ. ನಾನು ಮೋಸ್ಟ್ಲಿ ನಮ್ಮ ಅಕ್ಕ ಓದಕ್ಕಿದ್ದಾಳೆ ಆಗುತ್ತೇನೋ ಅಂದ್ಕೊಂಡಿದ್ದೆ, ಆದ್ರೆ ಅದು ಹಂಗೆ ಆಗಲಿಲ್ಲ ರೀ. ಎರಡನೇದು ಕೂಡ ಸಿಜ್ರಿನ್ ಆಗೈತಿ. ಆಕೆ ಏನೋ ಬ್ಲಡ್ ಕಡಿಮೆ ಆಗಿ ಇದಾಗಿತ್ತಂತ, ಹಾಗಾಗಿ ಬ್ಲಡ್ ಹಾಕಿಸಿ ಸಿಜ್ರಿನ ಮಾಡಿದ್ದಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ನೀವು ಕಮೆಂಟ್ ಒಳಗೂ ಒಂದಿಬ್ಬರು ಜನ ಹಾಕಿದ್ರಿ ನನಗೆ, ನಿಮ್ಮ ತಂಗಿ ನೋಡಿದೆ, ನಿಮ್ಮ ತಂಗಿ ಮಾತಾಡಿಸಿದೆ ನಾನು ಅಂತೇಳಿ ಒಬ್ರು ಹೇಳಿದ್ರಿ. ಒಬ್ಬರು ಹಾಸ್ಪಿಟ್ಲೊಳಗೆ ನೋಡಿದ್ದೆ ನಾನು ನಿಮ್ಮ ಮನೆಯವ್ರನ್ನ, ನಿಮ್ಮ ತವ್ರ ಮನೆಯವ್ರನ್ನ ಅಂತೇಳಿ ಬಂದು ಒಂದು ಇಬ್ಬರು ಜನ ಹಾಕಿದ್ರಿ. ಮತ್ತು ನನಗೆ ಸೀರೆ ತೊಗೊಂಡವರು ನಮ್ಮ ಕಸ್ಟಮರು ಒಂದಿಬ್ಬರು ವಾಟ್ಸಪ್ ಒಳಗೆ ಹಾಕಿದ್ರು. ಒಬ್ಬರು ಹೇಳಿದರು, ಮೋಸ್ಟ್ಲಿ ನಿಮ್ಮ ಅಕ್ಕ ಡೆಲಿವರಿ ಆದಂಗೆ ಆಗೈತೆ ರೀ, ಎಲ್ಲರೂ ಇದ್ದರು ನೋಡೀನಿ ಅಂತ ಒಂದು ಅಂತ ಎಲ್ಲ ನೀವು ನನಗೆ ಒಂದಿಷ್ಟು ಜನ ವಾಟ್ಸಪ್ ಒಳಗೆ ಹೇಳಿದ್ರಿ. ಅವಾಗ ನನಗೆಲ್ಲೋ ಒಂದು ರೀತಿ ಗೆಸ್ ಹೊಡೀತು, ಅಷ್ಟು ಜನ ಬರ್ತಾರಂದ್ರೆ ಫಸ್ಟ್ ಡೆಲಿವರಿ ಆಗಿರಬೇಕೇನೋ ಅಂತೇಳಿ ಅಂದ್ಕೊಂಡು ನಾನು ಅಂದ್ಕೊಳಕ್ಕೆ ಏನೈತ್ರಿ, ಮೋಸ್ಟ್ ಹೇಳಕ್ಕೆ ಬರಲ್ಲಲ್ಲ, ಅವ್ರು ಕೊಟ್ಟ ಡೇಟಿಗೆ ಇರೋದಿಲ್ಲ ಡೆಲಿವರಿ, ಹೆಚ್ಚು ಕಡಿಮೆ ಆಕ್ಕಿರ್ತಾವೆ ಅಂತೇಳಿ. ಮತ್ತು ಅವು ಫ್ಯಾಮ್ಲಿ ಎಲ್ಲ ನೋಡೀನಿ ಅಂತ ಹೇಳಿದ್ರು ಅವರು. ಇಡೀ ಫ್ಯಾಮ್ಲಿ ಬರೋಕೆ ಕಾರಣ ಏನೈತಿ ಅಂತೇಳಿ ನೋಡಿದಾಗ ಮೋಸ್ಟ್ಲಿ ಡೆಲಿವರಿ ಆದಲ್ಲೇ ಹಿಂಗೆ ಹೋಗಿರ್ತಾರಲ್ಲ ರೀ ಮಾತಾಡ್ಸ್ಬರಕ್ಕೆ, ಹಂಗೆ ಹೋಗ್ತಿರ್ಬೋದು ಏನೋ ಅಂದ್ಕೊಂಡು ಗೆಸ್ ಮಾಡಿಕೊಂಡು ಹೋದೆ ನಾನು. ಆದ್ರೆ ಆಗಿ 7 ದಿನ 8 ದಿನ ಆಗೈತೆ ರೀ ಡೆಲಿವರಿ ಆಗಿ. ಆಮೇಲೆ ನನಗೆ ವಿಷಯ ಗೊತ್ತಾಗಿರೋದು ವಾಟ್ಸಪ್ಪಿಂದ ಮತ್ತು ಯೂಟ್ಯೂಬಿಂದ ಅಂತ ಹೇಳ ಸಾಧ್ಯ. ಯಾಕಂದ್ರೆ ಸೀರೆ ಬಿಸ್ನೆಸ್ಸಿಂದ ವಾಟ್ಸಪ್ಪಲ್ಲಿ ಜಾಸ್ತಿ ಜನ ಕಾಂಟ್ಯಾಕ್ಟ್ಸ್ ಇದಾವೆ ನನಗೆ, ನಮ್ಮ ಕಸ್ಟಮರ್ಸ್. ಆಮೇಲೆ ಯೂಟ್ಯೂಬಲ್ಲಿ ನೀವೆಲ್ಲ ವ್ಯೂವರ್ಸ್ ಕಾಂಟ್ಯಾಕ್ಟ್ ಇದ್ದೀರಿ. ಹಾಗಾಗಿ ನಿಮ್ಮ ಇಬ್ಬರ ಕಡೆಯಿಂದ ನಂಗೆ ಈ ವಿಷಯ ಗೊತ್ತಾಗಿರೋದು, ಬೇರೆ ಯಾರಿಂದನೂ ಗೊತ್ತಾಗಿಲ್ಲ. ಅಷ್ಟು ಜನ ಇದ್ದರೂ ಯಾಕೆ ಹೇಳಿಲ್ಲ ಅಂತೇಳಿ ನಂಗೆ ಇನ್ನೂ ಗೊತ್ತಿಲ್ಲ, ವಿಷಯನ ಯಾಕೆ ನಂಗೆ ಹೇಳಿಲ್ಲ ಅಂತೇಳಿ. ನಾವು ಎಷ್ಟು ಅಂದ್ಕೊಂಡಿದ್ವಿ, ನನ್ನ ಮಕ್ಕಳಂತೂ ದೊಡ್ಡಮ್ಮನ ಹೊಟ್ಟೆ ಪಾಪು ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಅಂತ ಎಷ್ಟು ಕಾಯ್ತಿದ್ರು. ಒಟ್ಟಿನಲ್ಲಿ ನೀವೆಲ್ಲ ಲಾಸ್ಟ್ ನಾವು ಹೋಳಿ ಹುಣ್ಣಿಮೆ ಟೈಮ್ನಾಗೆಲ್ಲ ಊರಿಗೆ ಹೋದಾಗ ಆವಾಗ ನಮ್ಮ ಅಕ್ಕ ಒಂದು ಇದು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ಲು. ಅವಾಗೆಲ್ಲ ನಾನು ಪರಿಚಯ ಮಾಡಿಕೊಟ್ಟಿದ್ದು ವಿಡಿಯೋ. ಆವಾಗಿಂದನೇ ಅವ್ರಿಗೆ ಗೊತ್ತಿತ್ತು ನಮ್ಮ ಅಕ್ಕ ಪ್ರೆಗ್ನೆಂಟ್ ಇದ್ದಾಳೆ, ನಮ್ಮ ಅಕ್ಕನ ಹೊಟ್ಟೆ ಪಾಪು, ನಮ್ಮ ದೊಡ್ಡಮ್ಮನ ಹೊಟ್ಟೆ ಪಾಪು ಐತಿ ಅನ್ನೋದು ತನುಮನಗ ಆವಾಗಿಂದನೇ ಗೊತ್ತಿತ್ತು. ಕೇಳ್ತಾನೆ ಇದ್ದರು ಮಕ್ಳು. ಹಂಗಲ್ರಿ, ಒಂದು ಇನ್ನೊಂದು ಮಗು ಬರ್ತಂದ್ರೆ ಖುಷಿ, ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ ಅವ್ರಿಗೆ, ಯಾವಾಗಲೂ ಕೇಳ್ತಾನೆ ಇರೋರು. ಹಾಗಾಗಿ ಮತ್ತು ಅದು ಆ ವಿಷಯ ಗೊತ್ತಾದಾಗ ಏನಂತ ನಿಲ್ಲಗೊಳ್ಳಿಲ್ಲ, ಮಮ್ಮಿ ಹೋಗೋಣ, ಮಮ್ಮಿ ಪಾಪು ನೋಡೋಕೆ ಹೋಗೋಣ ಅಂತೇಳಿ. ಹಾಗಾಗಿ ಬಂದ್ವಿ. ಈಗ ಎಲ್ಲ ಊಟ ಮಾಡಿದ್ವಿ. ಈ ರೀತಿ ಎಲ್ಲ ಆಯಿತು. ಹಾಗೆ ಸ್ನೇಹಿತರೆ, ನಾನು ಆಗ ಹೊರಟು ಬರಾಕತ್ತಿದ್ದೆ. ಇಷ್ಟೂ ನಾವು ಮಾತಾಡ್ಕೊತ ಕೂತು ಅದೆಲ್ಲ ನಮ್ಮ ಅಜ್ಜಿ ಜೊತೆ ಎಲ್ಲರ ಜೊತೆ ಮಾತಾಡ್ಕೊಂಡು ಕುಂತು ಸ್ವಲ್ಪ ಡೈಲಿ ಸ್ಟೋರಿ ಅದೆಲ್ಲ ಕೇಳ್ಕೊತ ಕೂತ್ಕೊಂಡು ಟೈಮ್ ಹೋಗಿದ್ದ ಗೊತ್ತಾಗಲಿಲ್ಲ. ಯಜಮಾನ್ರು ಬೈಯಕತ್ತಿದ್ರು, ಲೇಟ್ ಆಗುತ್ತಾ ಬಾ ಹೋಗೋಣ ಅಂತೇಳಿ. ನಮ್ಮದು ನಾವು ಯೋಚನೆ ಅಂದ್ಕೊಂಡಿದ್ದು 4:30 ಊರು ಬಿಟ್ರೆ ನಮಗಿಲ್ಲಿ 6 ಗಂಟೆ ಟ್ರೈನ್ ಸಿಕ್ಕರೆ ನಾವು ಇಲ್ಲಿ 8:30 9ಕ್ಕೆ ಬಾಗಲಕೋಟೆಗೆ ಬಂದುಬಿಡ್ತೀವಿ ಅಂತೇಳಿ. ಒಂದು 2-3 ತಾಸು ಇದ್ವಿ ನಾವು ಮನೆಯೊಳಗೆ. ಆದ್ರೆ ಹೊರಟು ನಿಂತ್ರೆ ಲೇಟ್ ಆಗ್ಬಿಡ್ತು ರೀ ಅದು ಮನೆ ಬಿಡೋದ. ನಾವು ನಮ್ಮ ಅಜ್ಜಿ ಒಂದು ಬೈಯಾಕತ್ತಿದ್ರು, ಹುಡುಗ್ರನ್ನ ಕರ್ಕೊಂಡು ಇಷ್ಟು ಸಂಜೆ ಆಗೈತಿ, ಚಳಿ ಬೇರೆ, ಎಲ್ಲೋಕಿ ದೂರ ಊರು ಬೇಡ ಇರು, ಬೆಳಿಗ್ಗೆ ಹೋಗುವಂತೆ, ಇಲ್ಲ ಸೋಮವಾರವರೆಗೆ ಇರು, ಹೇಗೆ ನೆಕ್ಸ್ಟ್ ಡೇ ಹಾಫ್ ಡೇ ಐತಿ ಶನಿವಾರ, ರವಿವಾರ ಒಂದಿನ ಸುಟಿನೇ ಇರುತ್ತೆ, ಹೋಗುವಂತ್ರಿ ಅಂತೇಳಿ ಇದು ಮಾಡಾಕತ್ತಿದ್ರು. ಆಮೇಲೆ ತನು ಬೇರೆ ಬೆಳಿಗ್ಗೆ ಬೇಗ ಹೋಗಿದ್ರಿ ನಾವು ಇಲ್ಲಿ ಥಂಡಿ ಒಳಗೆ ಜಾಸ್ತಿ ಕೆಮ್ಮಾಗತ್ತಿದ್ದ, ಮತ್ತೆ ಒಳಗೆ ರಾತ್ರಿ ಬರೋದು ಎಡವತ್ತು ಟೈಮ್ನಾಗ ಸರಿಯಲ್ಲ ಅಂಥೇಳಿ ಅವ್ರು ಅಷ್ಟು ಹೇಳಿದ್ರೂ ಏನದು ಅವ್ರ ಮಾತು ಕೇಳದೆ ಬರೋಕೆ ನನಗೆ ಇದಾಗಲಿ ಇಷ್ಟ ಆಗಲಿಲ್ಲ. ಹಂಗಾಗಿ ನಾನು ತನುಮನ ಕರ್ಕೊಂಡು ಉಳ್ಕೊಂಡೆ ರಾತ್ರಿ. ಯಜಮಾನ್ರು ಹೊರಟು ಬಂದ್ರು, ಇಲ್ಲ ನೀನು ಏನಾರು ಮಾಡು ನಾ ಹೋಗ್ತೀನಿ ಅಂತೇಳಿ ಬಂದ್ರು ಅವರು. ಇದು ಯಜಮಾನ್ರ ಜರ್ನಿ ರೀ ಬಾಗಲಕೋಟೆಗೆ ಬಂದಿದ್ದು. ಎಷ್ಟು ಮನೆ ಬಿಟ್ಟಿದ್ದ 6 ಗಂಟೆಗೆ ಅವರು, 6 ಗಂಟೆ 7 ಗಂಟೆ ನಾವು ಅವರು ಗದಗ ಬಂದಾರ. ಅಲ್ಲಿಂದ ಇಲ್ಲಿ ಬರೋಕೆ ಎಷ್ಟಾಗೈತೆ ಏನ್ರಿ ಟೈಮ್, 11:30 ಏನೋ ಆಗಿತ್ತು ನಂಗೆ ಮೆಸೇಜ್ ಹಾಕಿದಾಗ ಅವರು. ನೋಡಿರಿ ನಮ್ಮ ಪುಟ್ಟ ಮಗಳು, ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಾಳ ಹುಡುಗಿ. ಈಗ 8 ದಿನ ಅಲ್ಲ ಇವತ್ತಿಗೆ 8 ದಿನ ಆತ್ರಿ ಪುಟಾಣಿ ಹುಟ್ಟಿ. ಅಷ್ಟು ಹುಡುಗರ ನಡುವೆ ಆಯ್ಕೆ ಹೋಗಿ ಇಬ್ಬರು ಆದ್ರೆ ಹುಡುಗಿಯರು. ಈಕೆಗೆ ನೋಡಕ್ಕೆ ಬಂದಿದ್ರು ಇವತ್ತು ನಾವು. ಭಾಳ ಜನ ಹೇಳಿದ್ರಿ, ಒಂದು 3-4 ಜನ ಹೇಳಿದ್ರು ನನಗೆ, ದವಾಖಾನೆ ನೋಡಿವಿ ನಿಮ್ಮ ಮನೆಯಂತೆ, ಗದಗ ಜಿಲ್ಲಾ ಆಸ್ಪತ್ರೆ ನೋಡಿವಿ ಅಕ್ಕ ಅಂತೇಳಿ.
ಟೈಮ್ ಕರೆಕ್ಟ್ 10:40 ಬಂದ್ವಿ ಬಾಗಲಕೋಟೆಗೆ. ರಾತ್ರಿ ನಾನು ಸಂಜೆ 6 ಗಂಟೆ ಟ್ರೈನ್ ಬರ್ಬೇಕಂತ ಬನ್ನಿ, 6 ಟ್ರೈನ್ ಜಸ್ಟ್ ಮಿಸ್ ಆಗಿಬಿಡ್ತ್ರಿ. 10 ನಿಮಿಷದಲ್ಲಿ ನಮ್ಗೆ ಅದು ಮಿಸ್ ಆಯ್ತು. ಹಾಗಾಗಿ 8:30 ಟ್ರೈನ್ 9ಕ್ಕೆ ಬಂತು, 9ಕ್ಕೆ ಬಂದು ಇಲ್ಲಿ 10:40ಕ್ಕೆ ಬಂತು ನೋಡ್ರಿ ಪ್ಯಾಸೆಂಜರ್ ಟ್ರೈನ್.
ನೋಡೋಣ ಎದಕ್ಕೆ ಬಂದೆ ಅಂತ ಹೇಳಿದ್ರೆ, ನಾನು ಇಲ್ಲೇ ರೈಲ್ವೆ ಸ್ಟೇಷನ್ ಒಳಗೆ ಬೆಳಗ್ಗೆ ಗಾಡಿ ಒಳಗೆ ಹತ್ತಬೇಕಾದ್ರೆ ಟೈಮ್ ಬೇರೆ ಆಗಿತ್ತಲ್ರಿ, ಹಂಗಾಗಿ ನಮ್ಮ ಗಾಡಿ ಮೇಲೆ ಬಂದಿದ್ವಿ. ಗಾಡಿ ಇಲ್ಲೇ ಹಚ್ಚಿವಿ, ಅದಕ್ಕೇನೇನು ನನ್ನ ಗಾಡಿಯಲ್ಲಿ ಹಚ್ಚನ್ರಿ. ಗಾಡಿಗೆ ಟೋಕನ್ ಬೇರೆ ಇಸ್ಕೊಂಡಿಲ್ಲ, ಟ್ಯಾಗ್ ಹಾಕಿಲ್ಲ ಅವರು. ಹಂಗೆ ಬಂದೀನಿ, ಏನು ಮಾಡ್ರಿ ಗೊತ್ತಿಲ್ಲ, ಐತೋ ಇಲ್ಲೋ. ಮೊನ್ನೆ ಬೇರೆ ಇಬ್ರು ಹೇಳಿದ್ರು ಸ್ಟೇಷನ್ನಾಗ ಗಾಡಿ ಆಗತ್ತೋ ಅಂಥೇಳಿ. ಭಯ ಜಾಸ್ತಿ ಆಗೈತೆ ರೀ ನನಗೆ. ಮೊದಲ ಬಡತನ ಐತಿ ಈಗ ಅಂಥದ್ರೊಳಗೆ ಏನಾದ್ರು ತೊಂದರೆ ಆಗಬಾರ್ದು ಅನ್ನೋದೇ ಒಂದು ನನ್ನ ಉದ್ದೇಶ. ನೋಡೋಣ ನನ್ನ ಗಾಡಿ ಐತಿ ಇಲ್ಲ ಅಂತೇಳಿ ಅದ್ರ ಸಲುವಾಗಿ ಬಂದ್ರಿ ನಾ, ತಂಡರಲ್ಲಿ ಏನು ಬೇಕಾದಾಗಲಿ ಅಂಥೇಳಿ. ಯಪ್ಪ ಆಯ್ತು ರೀ ನನ್ನ ಗಾಡಿ ಅಂತಿಂತು ದೇವ್ರೆ. ಯಪ್ಪ ಏನು ತನ್ರಿ ದಾರಿ ಮೇಲೆ ಇದು ಎಷ್ಟು ಗದ್ದಲ ಇರ್ತೈತಿ ರಸ್ತೆ ಯಾವಾಗಲೂ. ಇವಾಗ ತಣ್ಣಿಗೆ ಕಡಿಮೆ ರೀ, ಇವೆರಡು ಆಯ್ತು. ಅಲ್ಲೊಂದು ಒಂದು ಗಾಡಿಗಳು ಹೊಂಟಾವು. ಇನ್ನೇ ಈಗ ಚಲೋ ನವಂಬರ್ ಡಿಸೆಂಬರ್ದಾಗ ಏನೇ ಹೆವಿ ಇರುತ್ತೆ. ದೊಡ್ಡ ಕ್ರಾಸ್ ನೋಡ್ರಿ, ಒಬ್ಬರು ಪ್ಯಾಸೆಂಜರ್ ಇಲ್ಲ ಬಸ್ ಸ್ಟ್ಯಾಂಡ್ ಕಡೆಯಲ್ಲಿ. ನೋಡ್ರಿ ಕರೆಕ್ಟ್ 11 ಆದತ್ತು, 11:05ಕ್ಕೆ ಬಂದೀನಿ ನಾನು. ಯಾಕಂದ್ರೆ ಕೈಯನ್ ಗಾಡಿ ಆಗತ್ತಲ್ಲ ರೀ. ಅಲ್ಲಿ 10:45 ಹಿಂಗೆ ಬಿಟ್ಟರು 20 ನಿಮಿಷ ಬಂದೆ. ಯಾಕಂದ್ರೆ ರಸ್ತೆ ಬೇರೆ ಫುಲ್ ಖಾಲಿ ಇತ್ತಲ್ಲ. ತಂಡಾಗ ಒಂದು ಲೆಕ್ಕಕ್ಕೆ ಬನ್ನಿ ಏನಿಲ್ಲ ರೀ, ಅಲ್ಲೇ ಎಗ್ ರೈಸ್ ತಿಂದಿದ್ನಿ. ಮತ್ತು ಗಪ್ಚುಪ್ ಮಕ್ಕೊಳ್ದೆ ರೀ. ಮನೆಗೆ ಬಂದೆ, ರಣ ರಣ ಹೊಡ್ಯಾತಿದ್ದೆ ಮನ್ಯಾಗ, ಸೌಂಡ್ ಏನಿಲ್ಲ. ಮತ್ತೆ ಸಿಗೋಣ್ರಿ. ಹಿಂಗೈತೆ ನೋಡ್ರಿ ಇವತ್ತಿನ ನಮ್ದು ಡ್ಯೂಟಿ. ಬೆಳಗ್ಗೆ ಎದ್ದು ಮತ್ತೆ ಅಂಗಡಿಗೆ ಹೋಗ್ಬೇಕು, ನೀರು ಗೀರು ಬರ್ತಾವೆಲ್ಲ ತುಂಬಿಸ್ಬೇಕು ಮನ್ಯಾಗ ಕೂಡ. ಅಲ್ಲಿ ಇಲ್ಲಿ ಏನಾಗತ್ತೆ ನೋಡ್ಬೇಕು ಮುಂಜಾನೆ ಕತೆ.